ಒಂದು ಕಾಡಲ್ಲಿ ಚಿಂಟು ಮತ್ತೆ ಮಿಂಟು ಅಂತ ಎರಡು ಮಂಗಗಳಿದ್ವು. ಚಿಂಟು ಅಂದ್ರೆ ನೆಂಟ್ರಿಗೆಲ್ಲ ಕಿರಿಕಿರಿ ಮಾಡೋ ಟೈಪು. ಯಾವಾಗ್ಲೂ ಒಂದಿಲ್ಲೊಂದು ಚೇಷ್ಟೆ ಮಾಡ್ತಾನೆ ಇರ್ತಿದ್ದ. ಆದ್ರೆ ಮಿಂಟು ಮಾತ್ರ ಸಪ್ಪ ಶಾಂತ ಸ್ವಭಾವದವನು ಕಣ್ರಿ. ಒಂದು ದಿನ ಏನಾಯ್ತಂದ್ರೆ, ನಮ್ಮ ಚಿಂಟು ಆಟ ಆಡ್ತಾ ಆಡ್ತಾ ಒಂದು ಹಳೆ ಬಾವಿಗೆ ಬಿದ್ದುಬಿಟ್ಟ. ಅಯ್ಯೋ ಅಮ್ಮ, ಕಾಪಾಡಿ ಅಂತ ಕೂಗಾಡೋಕೆ ಶುರು ಮಾಡಿದ. ಮಿಂಟು ಅದೆಲ್ಲ ಕೇಳಿಸಿಕೊಂಡ ತಕ್ಷಣ ಓಡೋಡಿ ಬಂದ. ನೋಡ್ದ್ರೆ ಚಿಂಟು ಬಾವಿ ಒಳಗಡೆ. ಒಂದು ಕ್ಷಣನೂ ವೇಸ್ಟ್ ಮಾಡ್ದೆ ಮಿಂಟು ಹತ್ರದಲ್ಲಿದ್ದ ಒಂದು ಗಿಡದ ಗಟ್ಟಿಯಾದ ಬೇರನ್ನು ಹಗ್ಗದ ತರ ಎಳೆದು ತಂದ. ಅದನ್ನ ಚಿಂಟುನಿಗೆ ಹಾಕಿ, ಚಿಂಟು, ಇದನ್ನ ಗಟ್ಟಿಯಾಗಿ ಹಿಡ್ಕೋ, ನಾನು ನಿನ್ನ ಮೇಲಕ್ಕೆ ಎಳೆಯತ್ತೇನೆ ಅಂತ ಹೇಳ್ದ. ನಮ್ಮ ಚಿಂಟು ಭಯದಿಂದ ಥರಥರ ನಡುಗ್ತಾ ಆ ಬೇರನ್ನು ಗಟ್ಟಿಯಾಗಿ ಹಿಡ್ಕೊಂಡ. ಮಿಂಟು ತನ್ನೆಲ್ಲಾ ಶಕ್ತಿ ಹಾಕಿ ನಿಧಾನವಾಗಿ ಚಿಂಟುನ ಮೇಲಕ್ಕೆ ಎಳೆದ. ಅಬ್ಬಾ, ಕೊನೆಗೂ ಚಿಂಟು ಬಾವಿಯಿಂದ ಸೇಫ್ ಆಗಿ ಬಂದ್ಬಿಟ್ಟ. ಬಂದ ತಕ್ಷಣ ಚಿಂಟು ಮಿಂಟುನಿಗೆ ಒಂದು ದೊಡ್ಡ ಹಗ್ ಕೊಟ್ಟ. ಕಣ್ಣೀರು ಹಾಕೊಂಡು ಮಿಂಟು, ನೀನು ನನ್ನ ಪ್ರಾಣ ಉಳಿಸಿದೆ ಕಣೋ. ನಾನು ನಿನ್ನ ಎಷ್ಟು ಕೆಣಕಿದ್ದೀನಿ, ತೊಂದ್ರೆ ಕೊಟ್ಟಿದ್ದೀನಿ ಅಲ್ವಾ? ಆದ್ರೂ ನೀನು ನನ್ನ ಸಹಾಯಕ್ಕೆ ಬಂದೆ, ಸಾರಿ ಕಣೋ ಅಂದ. ಮಿಂಟು ನಗ್ದುಬಿಟ್ಟು ಚಿಂಟುನ ಬೆನ್ನು ತಟ್ಟಿದ. ಅರೆ ಚಿಂಟು, ಅದಕ್ಕೆ ಅಲ್ವಾ ಫ್ರೆಂಡ್ಸ್ ಅಂದ್ರೆ? ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದೇ ನಿಜವಾದ ಫ್ರೆಂಡ್ಶಿಪ್ ಅಂದ್ರೆ ಅಂತ ಹೇಳ್ದ. ಅಂದಿನಿಂದ ಚಿಂಟು ತನ್ನ ತುಂಟಾಟಿಕೆ ಎಲ್ಲ ಬಿಟ್ಟು ಮಿಂಟುನ ಜೊತೆ ಒಳ್ಳೆ ಫ್ರೆಂಡ್ ಆಗಿ ಇದ್ನಂತೆ. ಈ ಕಥೆಯಿಂದ ನಮಗೇನು ಗೊತ್ತಾಗತ್ತೆ ಅಂದ್ರೆ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದೇ ನಿಜವಾದ ಗೆಳೆತನ ಅಂತ. ಸರಿ ತಾನೇ?